ನನಗಾಗಲಿ ಯಾವುದೇ ಯೂಟ್ಯೂಬ್ ಫೇಸ್ಬುಕ್ಕಲ್ಲಿ ಇನ್ಸ್ಟಾಗ್ರಾಮಲ್ಲಿ ಚೀಟಿ ಕೊಟ್ಟಾಗಲಿ ಯಾರೇ ಆಗಲಿ ನಿಮ್ಮ ಮನೆ ಬಾಗಿಲು ಬಂದು ಯಾವುದೇ ಡಿಪಾರ್ಟ್ಮೆಂಟಾಗಲಿ ಯಾವುದೇ ಸಂಘ ಸಂಸ್ಥೆಯಲ್ಲಿ ನಿಮ್ಮ ಮನೆಗೆ ಯಾರ ಬಂದು ದುರ್ಗಾಸ್ಥಳ ಕಡೆ ನಾವು ಅಂದರೆ 1 ರೂಪಾಯಿ ಯಾರು ಟೋಲಾಗಲಿ 1 ರೂಪಾಯಿ ದುಡ್ಡು ಯಾರಿಗೆ ಕೊಡಂಗಿಲ್ಲ, ಯಾರು ಫ್ರೀ ಮಾಡಂಗಿಲ್ಲ. ಇಲ್ಲಿ ದುರ್ಗಾಸ್ಥಳ ನನ್ನ ತಮ್ಮಂದ್ರು ನಾನು ಬಂದರು, ನೀವು ನನ್ನೇ ಗುರುಗಳು ಅನ್ನೋದು ನಾವು ಗುರುಗಳಾಗಿಲ್ಲ. ನನಗೆ ದೇವ್ರು ಸಿಕ್ಕಿರೋದು, ನನಗೆ ನಾನೇ ದೇವ್ರ ಸ್ಥಾಪನೆ ಮಾಡಿರೋದು, ನನ್ನ ನಾನು ಸೇವೆ ಮಾಡೋಕ್ಕೆ ಇಷ್ಟಪಡ್ತೀನಿ, ಸೇವಕ ಅನ್ನೋಕ್ಕೆ ಇಷ್ಟಪಡ್ತೀನಿ. ಯಾರಿಗೆ ಅಂದರೆ ನಮ್ಮ ತಾಯಿ ತಂದೆ ಇಬ್ಬರು ಅವ್ರ ಸೇವಕ, ನಮ್ಮ ಅಪ್ಪ ಅಮ್ಮನ ಸೇವಕ, ಆ ತಾಯಿಯರಿಬ್ಬರು ಸೇವಕ. ಎರಡು ತುತ್ತು ಅನ್ನ ಸಿಗ್ತಾ ಇದೆ ನಮಗೆ, ಉಣ್ಣ ಕಂಡಿರಲ್ಲ ಅವತ್ತು ಎರಡು ಅನ್ನ ಸಿಗ್ತಾ ಇದೆ ಸೇವೆ ಮಾಡೋದ್ರಿಂದ, ನೀವು ಬರೋದ್ರಿಂದ. ಎರಡು ಅನ್ನ, ಎರಡು ತುತ್ತು ನೀರು, ಹಾಕೋಕೆ ಮೈ ತುಂಬ ಬಟ್ಟೆ, ನಿದ್ದೆ ಸಿಗ್ತಾ ಇದೆ. ಇದಕ್ಕೆ ನಾವು ತೃಪ್ತರು. ನೀವು ಯಾವುದೇ ಊರಾಗ ಬಂದು ನೀವು 1 ರೂಪಾಯಿ ಯಾರು ಕೊಟ್ಟು ನಾನು ಅಲ್ಲಿ ಕೊಟ್ಟು ಇಲ್ಲಿ ಕೊಟ್ಟು ಸುಳ್ಳು ಹೇಳ್ತಿರೋ ಹೇಳ್ತಾರೆ, ನಾನು ಕೇಳಲ್ಲ, ಕೊಡಬಾರ್ದು, ಕೊಟ್ಟಿದ್ರೆ ನಾವು ಜವಾಬ್ದಾರಲ್ಲ. ಇದು ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ ನಾನು. ಯಾರೊಬ್ಬ ಫೋನ್ ನಂಬರ್ ಕೇಳಿದ್ರೆ ಯಾವ ಬಟ್ಟೆ ಹಾಕೊಂಡಿದ್ರೆ ಕೊಟ್ಬಿಟ್ರೆ ಅವ್ನು ದುರ್ಗಾಸ್ಥಳ ಕಡೆ ಇರುವಂತ ನೀವು ಅಲ್ಲೆಲ್ಲ ಹೋಗಿ ಅವ್ನು ಕರ್ಕೊಂಡೋಗಿ ಅವ್ನು ದುಡ್ಡು ಕೊಡೋದು. ಆಮೇಲೆ ನೋಡಿರ್ತೀರ ಆಟದನೊಬ್ಬ 8,000 ಇಸ್ಕೊಂಡು ಕಡ್ರಾಗ ಇಲ್ಲಿ ಇವ್ರಿಗೆ ಒಳ್ಳೆ ಸ್ವಾಮಿ ಸಿಗ್ತಾನೆ ಬಾ ಅಂತ ಕರ್ಕೊಂಡೋಗಿ ಕಡ್ರಾಗ ಮೋಸ ಮಾಡಿರೋದು. ಇನ್ನೊಬ್ಬ ಯಾವನ ಅಲ್ಲಿ ದೇವ್ರು ಇಲ್ಲಿ ಈ ದೇವ್ರು ಅಲ್ಲಿ ಉದ್ಭವ ಐತಿ ಅಂತ ಹೇಳಿ ಕರ್ಕೊಂಡೋಗಿ ಅಲ್ಲೆಲ್ಲ ಬಿಟ್ಟು ಹೋಗೋದು, 12,000 ಕೊಟ್ಟಿನಿ ಅಂತ ಹೇಳಿ ಬಂದು ಹೇಳಿದ್ರೆ ನೀವು ಹುಚ್ಚರ ಆದ್ರೆ ಅದಕ್ಕೆ ನೀವು ಜವಾಬ್ದಾರರು. ಅದ್ರಲ್ಲೂ ಮೇಲೆ ಜಾಸ್ತಿ ಹೆಣ್ಮಕ್ಳು. ನೀವು ಯಾಕೆ ನಿಮ್ಮನೆ ಸ್ಟೋರಿ ಹೇಳ್ಕೊಳ್ಳೋದು, ಅದಕ್ಕೆ ಬಂದು ಇದಕ್ಕೆ ಬಂದು ಅವ್ರಿಗೆ ಆಟ ಕೊಟ್ಟು ಹೇಳ್ಕೊಳ್ಳೋದು, ರೋಡ ಕೊಟ್ಟು ಹೇಳ್ಕೊಳ್ಳೋದು, ನಾವು ಜವಾಬ್ದಾರಲ್ಲ. ಇದು 2 ಸರಿ ಮೋಸ ಇರೋದು ನೀವೇ ಹೆಣ್ಮಕ್ಳು, ಈಗ ನಾವು ಜವಾಬ್ದಾರಲ್ಲ. ನೀವೆಲ್ಲ ಅಲ್ಲಿ ನೋಡಿ ಸ್ವಯಂ ಪ್ರೇರಿತವಾಗಿ ದೇವ್ರ ಉದ್ಭವ ಜಾಗ ಅಲ್ಲಿ ಒಳಗಿದೆ. ಈ ದೇವ್ರು ಅಲ್ಲಿತ್ತು, ಈ ದೇವ್ರು ಇಲ್ಲಿತ್ತು, ಏನೋ ಇತ್ತು, ಬೆಳಕಾಳಿತ್ತು, ಬಂಬಿತ್ತು ಅಂದ್ರೆ ನೀವು ಅನುಭವಿಸ್ಕೊಂಡು ನೀವು ಜವಾಬ್ದಾರ, ನಾನಲ್ಲ. ನಾ ಪದೇ ಪದೇ ಹೇಳ್ತೀನಿ, ಬಾವಿ ಹಾಕಿನ ಲೆವೆಲ್ ಸಿಕ್ಕಿದ್ದಂಗೆ ಹಂಗೆ ಮಕ್ಕಳಿದಾವೆ ಅಂತ. ಯಾವನ ಹೇಳಿದಂತ ಅಲ್ಲಿ ಅಲ್ಲೆಲ್ಲ ಮುಂದೆ ದೇವರಿದೆ ಬಾ ಅಂತ ಆಟೋ ಡ್ರೈವರ್ ಇದೆ ಅಲ್ಲಿದ್ದೆ ಅಂತ 12,000 ಕೊಟ್ಟಾನೆ, ಅಲ್ಲಿ ಇಳಿಸಿ ಹೋಗ್ಯಾನ ಅವಳು. ಅವ್ರ ಪೂಜಾರಿ ಕೇಳಿ ನಮ್ಗೇನು ಗೊತ್ತೇ ಇಲ್ಲ ದುರ್ಗಾಸ್ಥಳ ಅಂತ, ಅಯ್ಯಪ್ಪ ಅಲ್ಲಿ ಹೋಗಿ ಆ ಪೂಜಾರಿ ಒಳ್ಳೆ ಮತ್ತೆ ಕಳ್ಸ್ಯಾರ ಇಲ್ಲಿಗೆ. ನೀವು ಯಾವನ್ಗೋ ಮೋಸ ಹೋದ್ರೆ ಅದು ನಾವು ಜವಾಬ್ದಾರಲ್ಲ. ಯಾರೋ ದುಡ್ಡು ಕೊಡ್ತಾರೆ ಅಂತ ಕೇಳಿ ನಾವು ಜವಾಬ್ದಾರಲ್ಲ. ಪದೇ ಪದೇ ಬರ್ಬೇಕಾ, 9 ಸರಿ ಬರ್ಬೇಕಾ, 100 ಸರಿ ಬರ್ಬೇಕಾ ಅನ್ನೋ ಹುಚ್ಚು ಭ್ರಮೆ ಬಿಡಿ. ಸಮಯ ಇದ್ದಾಗ ಬನ್ನಿ, ಸಾಲ ಮಾಡ್ಕೊಂಡಂಗೆ ಬನ್ನಿ, ನಿದ್ಗೇರ್ದಂಗೆ ಬನ್ನಿ. ನಿಮ್ಮ ಕೈಲಾದ್ರೆ ಕಾಣಿಕೆ ಡಬ್ಬಿಲ್ ತೋರಿಸಿ ಪ್ರೀತಿನ, ಕಾಣಿಕೆ ಡಬ್ಬಿಲ್ ಪ್ರೀತಿ ತೋರಿಸಿ. ಅಕ್ಕಿ ತಂದ್ಕೊಡಿ, ಬೆಲ್ಲ ತಂದ್ಕೊಡಿ, ದೇವ್ರ ಸೇವೆ ತರ ಬಂದು ಮಾಮೂಲಿ ಸೇವೆ ತನ್ನಿ, 100 ರೂಪಾಯಿ ತನ್ನಿ ಪರವಾಗಿಲ್ಲ. ಯಾರೋ ಮಾತು ಕಟ್ಕೊಂಡು ಮೋಸ ಹೋದ್ರದಕ್ಕೆ ನಾವು ದುರ್ಗಾಸ್ಥಳ ಕಾರಣ ಆಗಿರಲ್ಲ. ನನ್ನೇ ನೀವು ಗುರು ಅನ್ನೋದು, ನಾನು ಯಾವುದೇ ಟೋಲಗೂ ಫ್ರೀ ಹೋಗಿಲ್ಲ. ಇವತ್ತು ಯಾರು ಕೇಳಿ ನೋಡಿ, ಯಾರೋ 1 ರೂಪಾಯಿ ಕೊಡೋದು ನಾನು ಕೇಳಿಲ್ಲ, ಮುಂದೆ ಕೇಳೋದು ಇಲ್ಲ. ನಿಮ್ಮ ಪ್ರೀತಿ ತೋರಿಸ್ತಿಲ್ಲ ಕಣ್ಗಡೆ, ಅದೇ ಸಾಕು. ನಂದೇನು ಸಾಲವೂ ಇಲ್ಲ, ಸೂಲು ಇಲ್ಲ, ನನಗೆ ಹುಚ್ಚು ಇಲ್ಲ. ನಿಮ್ಮ ಥರ ನಿಮ್ಗೆ ದೊಡ್ಡ ಮನೆ ಕಟ್ಟಬೇಕು, ಟೈಲ್ಸ್ ಹಾಕಬೇಕು, ಮೋಲ್ಡ್ ಹಾಕ್ಬೇಕು ಹುಚ್ಚು ನಿಮಗೆ. ಸಾಲ ಮಾಡಿ ಮಾಡಿ ಸಾಯ್ತೀರಿ ನೀವೆಲ್ಲ. ಯಾವನ್ನು ಮನೆಯೊಳಗೆ ಉಣಲ್ಲ, ಯಾವನ್ನು ಕಾರೊಳಗೆ ಉಣಲ್ಲ ಅಲ್ವಾ? ಈಗಲೇ ದೊಡ್ಡ ದೊಡ್ಡ ಸಿಟಿಲಲ್ಲೇ ಉಣಕ್ಕೆ ಜಾಗ ಇದೆ ಅಲ್ಲ, ಅಲ್ಲಿ ಅಪ್ಪ ಅಮ್ಮನ ಪೂಜ್ಬೇಕಾಗ್ತಂದೆಲ್ಲ ಬರು ಮಾಡ್ತಾ ಇದೀರಲ್ಲ, ಬರು ಮಾಡ್ತೀರ, ಬರು ಮಾಡ್ತಾ ಇಲ್ವಾ? ಎಣ ಗುಡ್ಡೆ ಇದ್ರೆ ಬಂದು ಪೂಜ್ಬೇಕಾತ, ಆದ್ರು ಬಿಡ್ಬೇಕಾಗ್ತದೆ, ಎಲ್ಲ ಬರ್ ಮಾಡ್ತೀರಲ್ಲ, ಮುಂದೆ ಮುಂದಕ್ಕೆ ಬರ ಮಾಡೋಕೆ ಜಾಗ ಇರಲ್ಲ. ದಯವಿಟ್ಟು ಎಲ್ಲ ಮೋಸ ನಾವು ಜವಾಬ್ದಾರಿ. ಪದೇ ಪದೇ ಕೇಳಿ ಕೇಳಿ ಸಾಕಾಗುತ್ತೆ. 12,000 ಕೊಟ್ಟಿನಿ, 2,000 ಕೊಟ್ಟಿನಿ, ಸುಳ್ಳು ಹೇಳ್ತೀರೋ ನಿಜ ಹೇಳ್ತೀರೋ ಗೊತ್ತೇ ಇಲ್ಲ. ನಿಮ್ಮ ದೊಡ್ಡಸ್ಗೆ ಅಲ್ಲಿ ಯಾರೋ ಮೊನ್ನೆ ಹೇಳ್ದೆ, ನಿನ್ನೆ ಎಲ್ಲ ಮೊನ್ನೆ ಯಾರು ಹೇಳ ಲೇಡೀಸ್ ಬಂದು ಜಲ್ದಿ ಒಳಗೆ ಕುಡಿಸ್ತೀರ ಸ್ವಾಮಿಯರಿಗೆ ಅಂತ ಕೇಳೋದಲ್ಲಿ, ಈ ಸ್ವಾಮಿಯರಿಗೆ ಏನು ಕೊಡವ ಇಲ್ಲ ನಿಮ್ಮ ಭಕ್ತಿ ಇಲ್ವ ನಿಮಗೆಲ್ಲ? ಹೋಗಿ ದೊಡ್ಡ ದೇವಸ್ಥಾನಕ್ಕೆ ಹೋಗಿ ಇಂಪ್ರೆಸ್ ಮಾಡಿ ಒಳಕೋ ಬನ್ನಿ ಬೇಗ ಅಲ್ವಾ? ಪಾರ್ಟಿ ಮಾಡ್ಕೊಂಡ್ ಬನ್ನಿ, ಎಲ್ಲ ಹಾಕ್ದಂಗೆ ಪಟಾಕಿ ಹೊಡೀರಿ ಊರಾಗ ಬಂದು. ದೇವ್ರೆಲ್ಲಿದೆ? ಮಕ್ಕಳು ಬರಡೆ ಮಾಡ್ರಪ್ಪ, ಯಾವ ದೇವಸ್ಥಾನಕ್ಕೆ ಹೋರಪ್ಪ ಅಂದ್ರೆ ಕೇಕ್ ಕಟ್ ಮಾಡೋದು, ರಾತ್ರಿ ಹುಡುಗರು ಎಣ್ಣೆ ಹೊಡೆಯೋದು, ನಮ್ಮ ಗಂಡಸು ಎಣ್ಣೆ ಹೊಡೆದು ಬಾಟ್ಲಿ ಹೊಡೆಯೋದು, ಮಗು ಬರಡೆ ದಿವಸ, ಮಗು ಬರಡೆ ದಿವಸ. ನೀವು ಕೇಕ್ ಕಟ್ ಮಾಡೋದು, ಅಪ್ಪ ಅಮ್ಮನ ಕರೆಯಂಗಿಲ್ಲ, ಕಂಡರನ್ ಕರೆಯೋದು, ಚೀಟಿ ಹಾಕೊಳ್ಳೋದು, ಸಾಲ ಮಾಡೋದು, ಮೋಸ ಆಗೋದಕ್ಕೆ ದೇವ್ರು ಬರುತ್ತಾ?
ಬರ್ತೇನ್ರಯ್ಯ? ಮಕ್ಕಳು ಪಾರ್ಟಿ ಮಾಡೋದು ಎಲ್ಲ ಕೇಳೇ ಇರ್ಲಿಲ್ಲಪ್ಪ. ದೇವ್ರ ಮನೆ ಒಳಗೆ ಕೇಳೋ ದೇವ್ರನ್ನ ನಾನು ನೋಡೇ ಇರಲಿಲ್ಲ. ಗಡಿಯಾರ ಇಟ್ಟಂಗಿಡಿ, ಫೋಟೋಗಳ ಗಡಿಯಾರ ಟಿವಿ ಹೆಂಗಿಡ್ತಾರೆ ಹಂಗೆ ಇಡ್ಬೇಕು. ಎಲ್ಲಿಂದ ಬರ್ತೀರಿ, ಮಾಡ ಇರುತ್ತೆ, ಮಂತ್ರ ಇರುತ್ತೆ, ಮಕ್ಕಳೆಲ್ಲ ಬಿಟ್ಟಿರ್ತಾರೆ, ಇರ್ಬೋದೇನೋ ಗೊತ್ತಿಲ್ಲ. ಕಲ್ಲೇ ಮಣ್ಣು ದೇವ್ರನ್ನ ಮಾಟ ಇರ್ಬೋದೇನೋ. ತುಳ್ಕೊಂಬಂದು ಬಾಕ್ಲಿ ಬರ್ತೀರಿ, ಸುಸ್ತಾಗ್ತೀರಿ, ಬಾಕ್ಲ ಕಾಣ ಬಂತಸ ಕಾಣಂಗೆ ಇಟ್ಕೊಳ್ಳಿ ಫೋಟೋಗಳನ್ನ. ಎಲ್ಲ ಹೊಡ್ತೀರಿ, ಸ್ನಾನ ಮಾಡಿದ ಮೈ ತಗೊಂಡಿಲ್ಲ ಅಂತೀರಿ, ಅರ್ಜೆಂಟ್ ಇರುತ್ತೆ, ನೋಡ್ಕೊಂಡು ಹಂಗೆ ಹಾಕ್ರಿ. ದೇವ್ರ ಮನೆಗೆ ಇಕ್ತೀರಿ, ಕರ್ಪೂರ ಹಚ್ತೀರಿ, ಏನ್ ಗಂಟೆ ಹೊಡ್ಬಿಟ್ರೆ ಬರ್ತಾ? ವಾರ ಬೇರೆ, ಮಂಗಳವಾರ ಶುಕ್ರವಾರ ಮಾರೋ ದೇವ್ರು ಬರ್ತಾ, ಭಾನುವಾರ ದೇವ್ರು ಬರ್ತಾ? ಯಾವನೊಬ್ಬ ಮಾಡ್ಕೊಂಡಿರ್ತಾನೆ, ಮಂಗಳವಾರ ಶುಕ್ರವಾರ ಭಾನುವಾರ ದೇವ್ರು ಬರ್ತಾ, ಬಾಕಿ ದೇವ್ರು ಬರಲ್ವಾ? ಬಾಕಿ ಊಟ ಮಾಡಲ್ವಾ? ದೇವ್ರಿಗೆ ದಿನ ವಾರ ಇಲ್ಲ ರೀ, ಭಕ್ತಿಗೆ ದೇವರಿಗೆ ದಿನ ವಾರ ಇಲ್ಲ, ಮನ್ಸು ಶುದ್ಧ ಇದ್ರೆ ಸಾಕು. ಅರ್ಥ ಆಗತ್ತಾ? ದಿನ ಓಪನ್ ಇರುತ್ತೆ. ನನ್ನ ದೇವಸ್ಥಾನದಲ್ಲಿ ಯಾರೋ ಬಂದು ಕೇಳ ಸ್ಪೆಷಲ್ ಯಾವತ್ತ, ಸ್ಪೆಷಲ್ ಯಾವತ್ತು ಗೊತ್ತಾ? ನಿಮ್ ತಲೆಕೆಟ್ಟಾಗ ಸ್ಪೆಷಲ್ ಆಗ್ತದೆ, ಏನು ಸ್ಪೆಷಲ್ ಇಲ್ಲ. ಎಂತ ಯಾವತ್ತು ಸ್ಪೆಷಲ್? ಹಬ್ಬ ಮಾಡಿ ದಿನ ಹಬ್ಬ ಆಗ್ತದೆ, ದಿನ ಜಾತ್ರೆ ಆಗುತ್ತೆ. ಹುಚ್ಚರಂಗ ಆಡ್ಬೇಡಿ, ದಿನ ಎಣ್ಣೆ ಕುಡಿಬೇಡಿ, ಒಂದಿವ್ಸ ಕುಡೀರಿ. ಎಣ್ಣೆ ಹೊಡೆ ಅಂತಾರು, ಪಾರ್ಟಿ ಒಂದಿವ್ಸ ಮಾಡಿ. ಮಕ್ಕಳು ಬಟಡೆ ಇದೆಯಾ, ಮಕ್ಕಳು ಹುಟ್ಟುಹಬ್ಬ ಇದೆಯಾ? ನಿಮ್ಮ ಊರ ತುಂಬಾ ಬಡರಿರ್ತಾರೆ ನೋಡಿ, ಇಲ್ವಾ? ಎಷ್ಟೋ ಜನಕ್ಕೆ ಮನೆ ಇಲ್ಲ, ಸೀಟ್ ಇಲ್ಲ, ಅವ್ರಿಗೆ ಎರಡು ಸೀಟ್ ಕೊಡ್ಸಿ. ನಿಮ್ಮ ಮಕ್ಕಳು ಬಟ್ಟೆ ಹುಟ್ಟುಹಬ್ಬ ದಿವಸ ಅಂದಾಶ್ರಮಕ್ಕೆ ಹೋಗಿ ಬಟ್ಟೆ ಕೊಡಿಸಿ, ಊಟ ಕೊಡಿಸಿ, ಆಗಲ್ವಾ? ಪಟಾಕಿ ಹೊಡೆದು ಡಿಜೆ ಹಾಕೊಂಡು ನಮ್ಮ ಜಾತಿ ನಿಮ್ಮ ಜಾತಿ ಸಂಘ ಮಾಡ್ಕೊಂಡು ಸಾಯ ಬದಲು ಊರಿಗೊಂದು ಒಳ್ಳೆ ಇದಾಕೊಳ್ಳಿ ಬೋರ, ಮಳೆಗಾಲದಲ್ಲಿ ನೀರಾರ ಬರುತ್ತೆ. ರಸ್ತೆ ಇಂಪ್ರೂವ್ ಆಗಿದೆ ನೋಡ್ಕೊಳ್ಳಿ ನಿಮ್ಮ ಊರಿಗೆ. ಯಾವ ಬರ್ತಾನೆ ರಾಜಕೀಯ ಕೇಳಿ, ನಮ್ಮೂರು ರೋಡ್ ಮಾಡಿ ಅಂತ ಕೇಳಿ, ನಮ್ಮೂರಿಗೆ ಸ್ಕೂಲ್ ಮಾಡಿಸಿದ್ದ ಕೇಳಿ. ಜಾತಿ ನಂದು ಜಾತಿ ನಿಂದು ಗುದ್ದಾಡಿ ಪಟಾಕಿ ಹೊಡೀರಿ. ಕಂಡ ಮನೆ ಪಟಾಕಿ ಎಸೆಯೋದು, ಕಂಡ ಬಗ್ಗೆ ಮಾತಾಡೋದು, ಡಿಜೆ ಹಾಕೊಳ್ಳೋದು, ಯಾವ ಮಲ್ಗೇನೆ ಬಾಣ್ತೆ ಮಲ್ಗ್ಯಾರೆ, ಬಸ್ಸನ್ಸ ಮಲ್ಗ್ಯಾರೆ, ವಯಸ್ಸ ಏನು ಕೇಳಲ್ಲ. ಯಾವ ಸತ್ತೋಲ್ ನಿಮ್ ಡಿಜೆ ಗುಚ್ಚು. ಇದೆಲ್ಲ ಬಿಡಿ. ಬಿಡ್ತೀರಾ ಬಿಡಲ್ವಾ? ಬಿಡ್ತೀರಾ ಬಿಡಲ್ವಾ? ಇನ್ನು ಸ್ವಲ್ಪ ದಿವಸ ಕಾಯ್ರಿ, ನೆಸ್ಸೋಗ್ಬಿಡ್ತೀರಾ. ಅಲ್ಲ ನೆಸ್ಸೋಂಗ ಆಯ್ತೀರಾ, ಸ್ವಲ್ಪ ದಿವಸ ಕಾಯ್ರಿ. ಗೊತ್ತಾ? ದಯವಿಟ್ಟು ಏನ್ ಮಾಡ್ತೀರಾ, ನಿಮ್ಮನೆ ಬಗ್ಗೆ ಮಾತ್ರ ಎಚ್ಚರ ಬರಲಿ, ನಿಮ್ಮನ್ನ ಮಾತ್ರ ಮಾತ್ರ ಗಮನವಿರಲಿ. ಮಳೆ ಬರುತ್ತೆ, ಮೇಕಪ್ ಹೋಗುತ್ತೆ ಎಲ್ಲ, ಮನೆಗೆ ಬನ್ನಿ. ನಂದೋಗ್ಬಿಡ್ತೀರ ಗಂಡು ಮಕ್ಳು ಸರ್ಬತ್ತ ಬರ್ರ, ಪಾರ್ಟಿ ಮಾಡಕ್ಕಲ್ಲ. ಏನ್ ನಿಂತೀರ ಅದೇ ಜಾಗ ನಂದು. ಅಲ್ಲಿ ಸೋರಲ್ಲ ಅಕ್ಕ, ನೀನ್ ಏನೇ ಮಳೆ ಬಂದ್ರು ಇಲ್ಲಿ ಸೋರದ್ ನಮ್ಮ ಮನೆ. ಅಲ್ಲಿತ್ತು ಸೀಟ್ ಮನೆ, ಸೀಟ್ ಅಲ್ಲ ಗರೀಬ್.